ಕುಟ್ಟ ಗಡಿಭಾಗದ ಕೇರಳಕ್ಕೆ ಸಮೀಪವಾಗಿರ್ತಕ್ಕಂಥ ಈ ಒಂದು ದೇವಸ್ಥಾನ ಈಗ ಒಂದು ವರ್ಷದಿಂದ ಸಮಿತಿ ರಚನೆಯಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಕಾರ್ಯದರ್ಶಿ, ಖಜಾಂಚಿಗಳು ಹಾಗೆ ಸರ್ವ ಸದಸ್ಯರು ಸೇರಿಕೊಂಡು ನಲವತ್ತು ವರ್ಷದಿಂದ ಆಗಬೇಕಾಗಿದ್ದಂಥ ಒಂದು ದೇವಸ್ಥಾನವನ್ನು ಹಳೆಯ ಪೂರ್ವಿಕರು ಹಿಂದಿನಿಂದಲೂ ನಮ್ಮ ಈ ಭಾಗದಲ್ಲಿ ಯಾವುದೇ ಒಂದು ಧಾರ್ಮಿಕ ಜಾಗ ಇಲ್ಲ, ಪೂಜಾ ಪುರಸ್ಕಾರಗಳ ಮಾಡಲಿಕ್ಕೆ ಒಂದು ದೇವಸ್ಥಾನಗಳಿರಲಿಲ್ಲ. ಹಾಗಾಗಿ ನಾವು ಅದನ್ನು ಮನಗಂಡು ಒಂದಷ್ಟು ಪ್ರಮುಖರು ಸೇರಿ ಸಭೆ ಸೇರಿ ಇವತ್ತು ಗ್ರಾಮಸ್ಥರೆಲ್ಲ ಸೇರಿ ನಮ್ಮನ್ನು ಆಯ್ಕೆ ಮಾಡಿ ಒಬ್ಬ ಅಧ್ಯಕ್ಷನು ಮತ್ತು ಎಲ್ಲ ಕಮಿಟಿಯನ್ನು ಆಯ್ಕೆ ಮಾಡಿ ಇವತ್ತು ನಾವು ಈ ಮ ಈ ಹಂತಕ್ಕೆ ಬಂದಿದ್ದೇವೆ. ಈ ಭಾಗದಲ್ಲಿ ಯಾವುದೇ ಹಿಂದೂ ಜನಾಂಗದವರು ಸೇರಲಿಕ್ಕೆ ಒಂದು ಒಂದು ದೇವಸ್ಥಾನಗಳು ಇರಲಿಲ್ಲ. ಅದು ಮುಂದಾ ಆಲೋಚನೆಯನ್ನು ಇಟ್ಕೊಂಡು ಇವತ್ತು ನಾವೆಲ್ಲರೂ ಈ ಒಂದು ಕೈಗೆ ಕೈ ಜೋಡಿಸ್ತಾ ಇದ್ದೇವೆ. ಅದಕ್ಕೆ ನಾವೆಲ್ಲರೂ ಸಾರ್ವಜನಿಕರ ಪರವಾಗಿಯೂ ಮತ್ತು ಎಲ್ಲ ಗ್ರಾಮಸ್ಥರ ಪರ ಎಲ್ಲರ ಪರವನ್ನು ಬೇಡಿಕೊಂಡು ಹಣ ಏನು ಕೆಲಸಕ್ಕೆ ಬೇಕಿದೆ ಮತ್ತು ಕ್ರೋಢೀಕರಣ ಆಗಬೇಕಿದೆ. ಹಾಗಾಗಿ ನಾವು ಮನೆ ಮನೆ ಎಲ್ಲ ಗ್ರಾಮಗಳಿಗೂ ಕೂಡ ನಾವು ಸ್ತ ಕಮಿಟಿ ಮೆಂಬರ್ಸ್ಗಳು ನಾವೆಲ್ಲ ಸೇರಿಕೊಂಡು ಮನೆ ಮನೆಗೆ ಹೋಗಿ ನಾವೀಗ ಕಲೆಕ್ಷನ್ ಮಾಡ್ತಾ ಇದ್ದೇವೆ. ಈಗ ಇದಕ್ಕೆ ಖರ್ಚು ವೆಚ್ಚ ಅಂತ ಹೇಳಿದರೆ ಬಹುಶಃ ಯಾರೂ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಒಳ್ಳೆಯ ಒಂದು ಕುಟ್ಟ ನಗರದಿಂದ ಮೇಲೆ ಒಂದು ಒಳ್ಳೆಯ ಜಾಗದಲ್ಲಿ ನಿಂತಿದೆ. ಹಾಗಾಗಿ ಒಂದು ಮೂರು ಕೋಟಿ ಮೂರುವರೆ ಕೋಟಿಯಷ್ಟು ಹಣ ಇವತ್ತು ನಮಗೆ ಈ ದೇವಸ್ಥಾನ ಕಟ್ಟಲಿಕ್ಕೆ ಬೇಕಾಗ್ಬೋದು ಅಂತ ಹೇಳಿ ಒಂದು ಅಂದ ಅಂದಾಜು ಮಾಡಲಾಗಿದೆ.
ಸಾರ್ವಜನಿಕರು ದೇವಸ್ಥಾನ ನಿರ್ಮಾಣದ ಈ ಪುಣ್ಯ ಕಾರ್ಯಕ್ಕೆ ತಮ್ಮ ತನು ಮನ ಧನ ಸಹಾಯ ನೀಡುವ ಮೂಲಕ ಆದಷ್ಟು ಬೇಗ ಶ್ರೀಕೃಷ್ಣ ದೇವಸ್ಥಾನ ನಿರ್ಮಾಣ ಕಾರ್ಯ ಪೂರ್ಣಗೊಳ್ಳಲು ತಮ್ಮ ಸಹಕಾರವನ್ನು ನೀಡಬೇಕಿದೆ.
ಆರಂಭಿಕ ಹಂತದಲ್ಲಿ ಈಗ ಸಾಕಷ್ಟು ಕೆಲಸಗಳು ನಡೀತಾ ಇದೆ. ಈಗಾಗಲೇ ಗುದ್ದಲಿ ಪೂಜೆಯನ್ನು ಮಾಡಿದ್ದೇವೆ. ಕಾರ್ಕಳದ ಶಿಲ್ಪಿಗಳು ಕೂಡ ಈ ಕೆಲಸವನ್ನು ತಗೊಂಡು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ನಾವು ಇಲ್ಲಿಯ ಸ್ಥಳೀಯ ಗ್ರಾಮಗಳಿಗೆ ಮತ್ತು ಸುತ್ತಮುತ್ತ ಊರುಗಳಿಗೆ ಹೋಗಿ ದೇಣಿಗೆಯನ್ನು ನಿರೀಕ್ಷೆಯನ್ನು ಮಾಡಿದ್ದೇವೆ. ಮುಂದೆ ಎಲ್ಲರ ಸಹಕಾರ, ಎಲ್ಲರೂ ನಿಮಗೆ ಆಗುವಂಥ ತನು ಮನ ಧನವನ್ನು ಸಹಕಾರವನ್ನು ನೀಡಿ ಈ ಒಂದು ಕೃಷ್ಣ ದೇವಸ್ಥಾನಕ್ಕೆ ಕೈ ಜೋಡಿಸಬೇಕು ಅಂತ ನಾನು ನಿಮ್ಮಲ್ಲೆಲ್ಲ ಕೇಳ್ಕೊಳ್ತಾ ಇದ್ದೇನೆ. ಯಾಕೆಂದರೆ ನಮ್ಮ ಒಂದು ಅಂದಾಜು ಮೊತ್ತ ಮೂರಿಂದ ಮೂರುವರೆ ಕೋಟಿ ಹಣ ಈ ಒಂದು ದೇವಸ್ಥಾನ ಅಭಿವೃದ್ಧಿಗೆ ಬೇಕಾಗಿದೆ. ಹಿಂದೆ ಮನೆಯ ಶಾಸಕರಾದ ಕೆ ಜಿ ಬೋಪಯ್ಯನವರು ಇರ್ಬೋದು, ಮತ್ತು ಈಗ ಪ್ರಸ್ತುತ ಇರ್ತಕ್ಕಂಥ ಎ ಎಸ್ ಪೊನ್ನಣ್ಣ ಅವರು ಇರ್ಬೋದು, ಅವರ ಅನುದಾನ ಕೂಡ ಬಂದಿದೆ. ಹಾಗೆ ನಮ್ಮ ಪ್ರತಾಪ್ ಸಿಂಹ ಆಗಿರ್ತಕ್ಕಂಥ ಕೊಡಗು ಮೈಸೂರು ಸಂಸದರು ಅವರು ಕೂಡ ಹದಿನೇಳು ಕೋ ಲಕ್ಷದಷ್ಟು ಹಣವನ್ನು ಈ ಒಂದು ಭಾಗಕ್ಕೆ ಕೊ ನೀಡಿದ್ದಾರೆ. ಹಿಂದೆಯೂ ಕೂಡ ತುಂಬ ಅನುದಾನ ಬಂದಿದೆ ಈ ಒಂದು ನೆಲ ಸಮ ಮಾಡಲಿಕ್ಕಾಗಲಿ ಎಲ್ಲರೂ ಗ್ರಾಮಸ್ಥರು ಸಹ ಸಹಕಾರ ಕೊಟ್ಟಿದ್ದಾರೆ. ನಾವು ಹದಿನೇಳು ಜನ ಸದಸ್ಯರು ಕೂಡ ಒಮ್ಮತದಿಂದ ಕೆಲಸವನ್ನು ಮಾಡ್ತಾ ಇದ್ದೇವೆ. ಯಾಕೆಂದರೆ ಈ ಭಾಗದಲ್ಲಿ ಒಂದು ದೇವಸ್ಥಾನ ಆಗಬೇಕು, ಶ್ರೀ ಶ್ರೀಕೃಷ್ಣನ ದೇವಸ್ಥಾನ ಇಲ್ಲಿ ಸುತ್ತಮುತ್ತ ಎಲ್ಲೂ ಇಲ್ಲ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ. ಹಾಗೆ ನೀವು ಕೂಡ ಭಕ್ತರು ತಾವು ಬಂದು ನೋಡ್ಬೋದು. ನೀವು ನಮ್ಮಲ್ಲಿ ಆಡಿಟಿಂಗ್ ಆಗ್ತಾ ಇದೆ, ಲೆಕ್ಕಾಚಾರ ಇದೆ. ಒಂದು ವರ್ಷಕ್ಕೊಂದ್ಸರಿ ನಾವು ಆಡಳಿತ ಮಂಡಳಿ ಸಭೆಯನ್ನು ಕರಿಬೇಕು ಅಂತ ಕೂಡ ಇದ್ದೇವೆ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕೆಲಸಗಳಾಗಬೇಕಾಗಿದೆ. ಹಾಗಾಗಿ ಕೊಡಗಿನಿಂದನೇ ಅಲ್ಲ, ಎಲ್ಲ ಭಾಗದ ಜನಗಳು ಕರ್ನಾಟಕದಾದ್ಯಂತ ಕೃಷ್ಣನ ಭಕ್ತರಿರ್ಬೋದು, ಇಲ್ಲ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಯಾರು ಕೂಡ ನಿಮ್ಮ ಕೈಯಲ್ಲಾಗುವಂಥ ದೇಣಿಗೆಯನ್ನು ನಮ್ಮ ದೇವಸ್ಥಾನಕ್ಕೆ ಕೊಟ್ಟು ಈ ಒಂದು ದೇವಸ್ಥಾನ ಅಭಿವೃದ್ಧಿಗೆ ಕೈ ಜೋಡಿಸ್ತೀರಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳಿಕೊಂಡು ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಧನ್ಯವಾದ.
ಇದು KODAGU DWANI DIGITAL MEDIA ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಸುದ್ದಿಗಾಗಿ Kodagu Dhwani digital media subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.